ಐದು ಫಾರಿನ್ ಪ್ಲೇಯರ್ಸ್ ಹೆಸರು ಬೆಂಗಳೂರಿಗೆ ಆಡಿರೋರು.
ಸಾಲ್ಟು, ಆಮೇಲೆ ಹೇಜಲ್ವುಡ್ಡು, ಆಮೇಲೆ ಫ್ಯಾಫು, ಮ್ಯಾಕ್ಸ್ವೆಲ್ಲು, ಕ್ಯಾಮರನ್ ಗ್ರೀನ್.
ಹೆಣ್ಮಕ್ಳು ಆಫೀಸ್ಗೆ ಬಂಕ್ ಹಾಕಕ್ಕೆ ಹೇಳೋ ಮೂರು ಸುಳ್ಳು.
ಮೆನ್ಸ್ಟ್ರಲ್ ಸೈಕಲ್ ಇದೆ, ಆಮೇಲೆ ಮದುವೆ ಇದೆ, ಟ್ರಾಫಿಕ್ ಜಾಮು, ಆಮೇಲೆ ಪಂಚರ್ ಆಗೋಯ್ತು ಗಾಡಿ, ಆಮೇಲೆ
ಮೂರಾಯ್ತು ಬಿಡೋ. ಬೆಂಗಳೂರಲ್ಲಿರೋ ಮೂರು ಪಾಳ್ಯಗಳ ಹೆಸರು.
ಕಲಾಸಿಪಾಳ್ಯ, ಆಮೇಲೆ ಸುಲ್ತಾನ್ ಪಾಳ್ಯ, ಆಮೇಲೆ ಗೌರಿಪಾಳ್ಯ. ಮೂರು ಹೇಳ್ಬೇಕಿತ್ತ, ಐದು ಹೇಳ್ಬೇಕಿತ್ತ?
ಮೂರು.
ಹಾಂ.
ಮದುವೆ ಆಗಿರೋರು ಬೆಡ್ರೂಮಲ್ಲಿರೋ ಮೂರು ವಸ್ತು.
ಬೆಡ್ಡು, ದಿಂಬು, ವಾರ್ಡ್ರೋಬು,
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕೋ ಕಾಣೆ.
ವಾಟ್ರ್.
ಲೈಟು.
ಬೆಂಗಳೂರಲ್ಲಿರೋ ಮೂರು ಫೇಮಸ್ ಹೆಣ್ದೇವರ ದೇವಸ್ಥಾನ.
ಸರ್ಕಲ್ ಮಾರಮ್ಮ, ಕಬಾಳಮ್ಮ, ಆಮೇಲೆ ಆರ್ ಆರ್ ನಗರ ರಾಜೇಶ್ವರಿ.
ಐದು ಡಾನ್ಸ್ ಫಾರ್ಮ್ಸ್ ಹೇಳು.
Salsa, ballet, Bharatanatyam, Odissi, Kuchipudi, Yakshagana.
Nice. Salsa ballet ಹೇಳ್ತೀನಿ ಗೊತ್ತಿರ್ಲಿಲ್ಲ ನಂಗೆ. ನಾನು ಭರತನಾಟ್ಯ, ಮೋಹಿನಿ ಆಟಂ, ಕೂಚಿಪುಡಿ, ಒಡಿಸ್ಸಿ, ಮಣಿಪುರಿ ಆ ಥರ ಯೋಚನೆ ಮಾಡ್ತೀನಿ.
ಡಾನ್ಸ್.